ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. 2 ದಿನಗಳ ಹಿಂದಿನ ಮಾತು. ಚೀನಾ ಕಮ್ಯುನಿಸ್ಟ್ ಪಾರ್ಟಿ ಏನಿದೆ ಅದರ ನಿಯೋಗವೊಂದು ಭಾರತಕ್ಕೆ ಭೇಟಿ ನೀಡಿತ್ತು. ಈ ನಿಯೋಗ ದೆಹಲಿಯಲ್ಲಿರುವ BJPಯ ಪ್ರಧಾನ ಕಚೇರಿ ಏನಿದೆ ಅಲ್ಲಿಗೂ ಕೂಡ ಭೇಟಿ ಮಾಡಿತ್ತು. ಅಲ್ಲಿ BJPಯ ಪ್ರಮುಖರುಗಳು ಅರುಣ್ ಸಿಂಗ್ ಮೊದಲಾದವರನ್ನು ಸ್ವಾಗತಿಸಿ ಅವ್ರ ಜೊತೆ ಸುಮಾರು ಹೊತ್ತು ಚರ್ಚೆ ನಡೆಸಿದರು. ಹಾಗೆಯೇ ಇನ್ನೊಂದು ಮಹತ್ತರ ಬೆಳವಣಿಗೆ ಅಂದರೆ, ಈ ಚೀನಿ ನಿಯೋಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಏನಿದೆ ಅದನ್ನೇ ನಂಬರ್ 2 ಕರ್ನಾಟಕದವರೇ ಆದ ದತ್ತಾತ್ರೇಯ ಹೊಸಬಾಳೆ ಅವರ ಜೊತೆ ಕೂಡ ಅರ್ಧ ಗಂಟೆ ಚರ್ಚೆ ನಡೆಸಿತು. ಇದು ಸಾಮಾನ್ಯವಾದ ಬೆಳವಣಿಗೆ ಅಲ್ಲ. ಹಾಗಿದ್ದರೆ ಭಾರತ ಮತ್ತು ಚೀನಾದ ಸಂಬಂಧ ಏನಿದೆ ಅದು ಇನ್ನೊಂದು ದಿಕ್ಕಿನತ್ತ ಸಾಗ್ತಾ ಇದೆಯಾ? ಮೋದಿ ಅಡ್ಮಿನಿಸ್ಟ್ರೇಷನ್ ಏನಿದೆ ಅದು ಸಂಪೂರ್ಣವಾಗಿ ಈಗ ಚೀನಾದತ್ತ ವಾಲ್ತಾ ಇದೆಯಾ? ಹಾಗಿದ್ದರೆ ಅದರ ಪರಿಣಾಮಗಳೇನು ಅನ್ನೋದನ್ನು ನೋಡೋಣ. ಇದು ಒಂದು ರೀತಿಯಲ್ಲಿ ತುಂಬ ದಿಢೀರಾದ ಬೆಳವಣಿಗೆ. ಯಾವಾಗಿಂದ ಪ್ರಾರಂಭ ಆಯಿತು? ಕೇವಲ ನಿಮಗೊಂದು ವರ್ಷದ ಹಿಂದಿರಬಹುದು. ಚುನಾವಣಾ ಪ್ರಚಾರ ಭಾಷಣಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಚೀನಾವನ್ನು ಹಿಗ್ಗಾಮುಗ್ಗ ಜಾಡಿಸ್ತಿದ್ರು. ಆ ದೇಶ ಏನಿದೆ ಅವರು ಈ ಗಣೇಶ ಇದೆಯಲ್ಲ, ಈ ಇದರ ಮೂಗು ಏನಿದೆ, ಬಚ್ಚು ಮೂಗು ಅಂತಾರೆ ನಮ್ಮ ಮಲೆನಾಡಿನಲ್ಲಿ, ಅಂಥ ಗಣೇಶ ಇಲ್ಲಿ ಬಂದಿದ್ದಾನೆ ಅಂತಂದರೆ ಗಣೇಶ ದೇವರು ಕೂಡ ಚೀನಾದಿಂದ ಬರುತ್ತೆ. ಆದ್ದರಿಂದ U C that ಅವರು ಚೀನಾನ ಸತತವಾಗಿ ಅವರು ಅಟ್ಯಾಕ್ ಮಾಡ್ತಿದ್ದರು. ಹಾಗೆಯೇ BJPಗೆ ಮತ್ತು RSSಗೆ ಕಮ್ಯುನಿಸ್ಟ್ರ ಕಂಡ್ರೆ ಆಗಲ್ಲ. ಯಾಕಂದರೆ ಕಮ್ಯುನಿಸ್ಟ್ರ ಸಮಾನತೆಯ ಬಗ್ಗೆ ಮಾತನಾಡ್ತಾರೆ, ಬಡವರ ಬಗ್ಗೆ ಮಾತನಾಡ್ತಾರೆ. ಆದ್ದರಿಂದ ಕಮ್ಯುನಿಸ್ಟ್ ವಿರೋಧಿಗಳು ಯಾವುದೇ ಕಮ್ಯುನಿಸ್ಟ್ ದೇಶದ ಜೊತೆ ನಮ್ಮ ಸಂಬಂಧ ಸಂಪರ್ಕ ಇರಕೂಡದು ಅನ್ನೋ ರೀತಿ ಸತತವಾಗಿ ಸತತವಾಗಿ ಚೀನಾ ಜೊತೆ ಗಲಾಟೆ ಇತ್ತು. ನಮ್ಮ ಪಾರಂಪರಿಕವಾದ ಸಮಸ್ಯೆಗಳು ಬೇರೆ, ಗಡಿತಂಟೆ ಬೇರೆ, ಇನ್ನೊಂದು ಬೇರೆ. ಆದರೆ BJP ಅಥವಾ ಮೋದಿ ಈ ಒಂದು ಚೀನಾದ ಜೊತೆಗಿನ ಸಂಬಂಧವನ್ನು ಕಡಿದುಕೊಂಡು ಅದು ಒಂದು ಎಕ್ಸ್ಟ್ರೀಮ್ ಹಂತಕ್ಕೆ ಹೋಗಿತ್ತು. ಆದರೆ ಈಗ ಬದಲಾದದ್ದು ಯಾಕೆ? ಇಲ್ಲಿ ಕೆಲವು ನಿಗೂಢ ಸತ್ಯಗಳಿವೆ ಅಂತ ಎಲ್ಲದೂ ಹೊರಗೆ ಬರ್ತಾ ಇಲ್ಲ. ಯಾವಾಗ ಅಮೇರಿಕಾದ ಅಧ್ಯಕ್ಷ ಟ್ರಂಪ್ ಅವರು ಮೋದಿಯವರನ್ನು ಸತತವಾಗಿ ಸತತವಾಗಿ ಟೀಕೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಯಾವಾಗ ಭಾರತದ ಮೇಲಿನ ಸುಂಕದ ಪ್ರಮಾಣವನ್ನು ಹೆಚ್ಚಿಸ್ತಾ ಹೋದರು, ಆಗ ಇದ್ದಕ್ಕಿದ್ದ ಹಾಗೆ ಮೋದಿಯವರು ಚೀನಾದ ಕಡೆ ಓಡೋದ್ರು. ಅವರು ಶಾಂಘೈ ಏನು ಸಮಿಟ್ ಆಯಿತು, ಅದಕ್ಕೂ ಹೋಗಿದ್ದರು. ಅಲ್ಲಿ ಚೀನಾದ ಅಧ್ಯಕ್ಷ she Jinping ಜೊತೆಗೆ ಮಾತುಕತೆ ಕೂಡ ನಡೆಸಿದ್ರು. ಹಾಗಾಗಿ ದಿಢೀರಾಗಿ ಬೆಳವಣಿಗೆಗಳಾಗ ಪ್ರಾರಂಭ ಆಯಿತು. ನೇರ ವಿಮಾನಯಾನ ಪ್ರಾರಂಭ ಆಯಿತು. ಚೀನಾದ ಉದ್ಯಮಿಗಳು, ಇನ್ನು ಕಂಪನಿಗಳು ಭಾರತದಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಅವಕಾಶ ಕಲ್ಪಿಸುವ ಸ್ಥಿತಿ ನಿರ್ಮಾಣ ಆಯಿತು. ಇದ್ದಕ್ಕಿದ್ದಕ್ಕೆ ಚೀನಾಕ್ಕೆ ಸಂಬಂಧಪಟ್ಟ ಹಾಗೆ ಮೋದಿ ಅಡ್ಮಿನಿಸ್ಟ್ರೇಷನ್, ನಾನು ಇದು ಮೋದಿ ಅಡ್ಮಿನಿಸ್ಟ್ರೇಷನ್ ಅಂತೀನಿ, ಯಾಕೆಂದರೆ ಇದು ಬೇರೆ ಅಡ್ಮಿನಿಸ್ಟ್ರೇಷನ್ ಅಲ್ಲ. Modi is the only person, is one and all. Modi administration ಇದ್ದಕ್ಕಿದ್ದ ಹಾಗೆ ಇಡೀ ತನ್ನ ನೀತಿಯನ್ನು ಬದಲಿಸೋದು ಪ್ರಾರಂಭ ಮಾಡಿತು. ಆದರೆ ಇಲ್ಲಿರುವ ಪ್ರಶ್ನೆ ಏನು ಗೊತ್ತಾ ನಿಮಗೆ? ರಾಷ್ಟ್ರಪ್ರೇಮ ಮತ್ತು ದೇಶದ್ರೋಹದ ಪ್ರಶ್ನೆ ಎನ್ನುವ ಇದೆ. ಅದನ್ನು ಯಾಕೆ ಅಂತ ಹೇಳ್ತೀನಿ. ಒಂದು, ಟ್ರಂಪ್ ಜೊತೆ ಸಿಟ್ಟು ಬಂದ್ಬಿಟ್ಟು ಅಯ್ಯೋ ಜಗಳ, ಅವ್ರು ನಮ್ಗೆ ಹಿಂಗೆ ಮಾಡ್ತಾರೆ, ಚೀನಾ ಜೊತೆ ಹೋಗ್ತೀನಿ ಅನ್ನುವಂಥ ಒಂದು ರೀತಿಯ ಚೈಲ್ಡಿಶ್ ಆದ ಅಪ್ರೋಚ್. ಅದರ ಜೊತೆಗೆ ಇದನ್ನು ರಾಷ್ಟ್ರದ್ರೋಹದ ಪ್ರಶ್ನೆ ಅಂತ ಯಾಕೆ ಹೇಳ್ತೀನಿ ನಾನು ಅಂದರೆ, ಇದೆಲ್ಲ ಪ್ರಾರಂಭವಾದದ್ದು ಆಪರೇಷನ್ ಸಿಂಧೂರದಿಂದ ಅಂತ. ಈ ಬಗ್ಗೆ ನಮ್ಮ ಮಾಧ್ಯಮಗಳಲ್ಲಿ ಚರ್ಚೆ ನಡೀತಿಲ್ಲ, ಯಾರು ಮಾತನಾಡ್ತಾ ಇಲ್ಲ. ಭಾರತದ ಇಮೇಜ್ ಏನಿದೆ, ಆ ಇಮೇಜಿಗೆ ಧಕ್ಕೆ ಬರೋದಕ್ಕೆ ಪ್ರಾರಂಭ ಆಗಿದ್ದು ಮತ್ತು ಭಾರತ ಐಸೋಲೇಟ್ ಆಗೋದಕ್ಕೆ ಪ್ರಾರಂಭ ಆಗಿದ್ದು ಆಪರೇಷನ್ ಸಿಂಧೂರದ ಸಂದರ್ಭದಿಂದ. ಹಾಗಿದ್ದರೆ ಆಪರೇಷನ್ ಸಿಂಧೂರ ಏನಿದೆ ಅದೇನೇ ಈ ಸಮಸ್ಯೆಗಳ ಮೂಲ ಆಯ್ತಾ ಅನ್ನೋದು ಪ್ರಶ್ನೆ. ಈ ಆಪರೇಷನ್ ಸಿಂಧೂರ ಎಷ್ಟು ದಿನ ನಡೀತು ಇಲ್ಲ ಎಲ್ಲದೂ ಗೊತ್ತಿದೆ, ಅದ್ರ ಬಗ್ಗೆ ನಾನು ವಿವರಿಸಬೇಕಾಗಿಲ್ಲ. ಆದರೆ ಅದರ ಫಲಶ್ರುತಿ ಆದದ್ದು ಇಡೀ ವಿಶ್ವದಲ್ಲಿ ಭಾರತದ ಸಂಬಂಧ ಪ್ರಬಲ ರಾಷ್ಟ್ರಗಳ ಜೊತೆ ಅದು ಹಾಳಾಗ್ತಾ ಬಂದಿತ್ತು. ಮೊದಲು ಪ್ರಾರಂಭ ಆದ ಅಮೇರಿಕಾ ಜೊತೆ. ಅಮೇರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಈಗೋ ಹರ್ಟ್ ಆಯಿತು. ಯಾಕೆಂದರೆ ಅವ್ರು ಹೇಳಿದ್ರು, ಅದು ಎಷ್ಟು ಮಟ್ಟಿಗೆ ಸತ್ಯ ಸುಳ್ಳು ನಾನು ಮಾತನಾಡೋಕ್ಕೆ ಹೋಗಲ್ಲ. ಭಾರತ ಪಾಕಿಸ್ತಾನದ ನಡುವೆ ಯುದ್ಧವನ್ನು ತಪ್ಪಿಸಿದವನು ನಾನು ಅಂತ ಟ್ರಂಪ್ 64 ಬಾರಿ 65 ಬಾರಿ ಹೇಳಿದರು. ಭಾರತ ಅದು ಇಲ್ಲ ಅಂತ ಡಿನೈ ಮಾಡುತ್ತೆ. ಅವ್ರಿಗೆ ಈಗೋ ಹರ್ಟ್ ಆಗ್ಬಿಟ್ಟು ಅವ್ರು ತಿರುಗೇ ಬಿದ್ದುಬಿಟ್ರು. ಆ ಟ್ರಂಪ್ ಅಂತದೇ ಮನುಷ್ಯ. ಅವರು ತಿರುಗಿ ಬಿದ್ದ ಮೇಲೆ ನಾವೇನು ಮಾಡಬೇಕು? ಇದಕ್ಕಿದ್ದಂಗೆ ಚೀನಾ ಜೊತೆ ಓಡೋದಕ್ಕೆ ಶುರು ಮಾಡಿದ್ವಿ. ಅದೇ ಸಂದರ್ಭದಲ್ಲಿ ಚೀನಾ ಒಂದು ಹೇಳಿಕೆ ಕೊಡ್ತು, ಇಲ್ಲ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ನಿಲ್ಲಿಸೋದಕ್ಕೆ ಮಧ್ಯಸ್ಥಿಕೆ ವಹಿಸಿದವ್ರು ನಾನು ಅಂತ. ಮೋದಿಜಿ ಮಾತಾಡಲಿಲ್ಲ. ಅಮಿತ್ ಶಾ, ಯೋಗಿಜಿ ಅವರಿಗೆಲ್ಲ ಗೊತ್ತಾಗಲ್ಲ ಇದೆಲ್ಲ, ಪಾಪ ಅಮಿತ್ ಶಾಗೆಲ್ಲ ಏನು ಗೊತ್ತಾಗುತ್ತೆ, ಏನು ಗೊತ್ತಾಗಲ್ಲ. ಆ ಯೋಗಿಗೆಲ್ಲ ಅಂಥವ್ರು ಯಾರೂ ರಿಯಾಕ್ಟು ಮಾಡಿಲ್ಲ, ಮೋದಿಜಿಯು ರಿಯಾಕ್ಟ್ ಮಾಡಲ್ಲ. ಯಾವುದೋ ವಿದೇಶಾಂಗ ಸಚಿವಾಲಯದ ಯಾರೋ ಒಬ್ಬ ಅಧಿಕಾರಿ ಬಂದು ರಿಯಾಕ್ಟ್ ಮಾಡಿದ್ರು.
ಸೊ ಇದಾದ ಮೇಲೆ ಆಪರೇಷನ್ ಸಿಂಧೂರ ಏನಿದೆ, ಒಂದು ಅದು ಅಮೇರಿಕಾವನ್ನು ಭಾರತದಿಂದ ದೂರ ಮಾಡಿತು because of statement, ಆಯಿತಾ. ಅದಾದಮೇಲೆ ಚೀನಾ ಜೊತೆ ಹೋದ್ವಿ. ಆದರೆ ಇದನ್ನು ದೇಶದ್ರೋಹ ದೇಶಭಕ್ತಿ ಪ್ರಶ್ನೆ ಯಾಕೆ ಗೊತ್ತಾ? ಭಾರತ ಪಾಕಿಸ್ತಾನದ ನಡುವೆ ಯುದ್ಧ ನಡೆದಂಥ ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ 80% ಶಸ್ತ್ರಾಸ್ತ್ರವನ್ನು ಒದಗಿಸಿದ್ದು ಚೀನಾ. ಇನ್ನೊಂದು ಸಲ ಕೇಳ್ಕೊಳ್ಳಿ, ಆಪರೇಷನ್ ಸಿಂಧೂರದ ಸಂದರ್ಭದಲ್ಲಿ ಭಾರತವನ್ನು ಎದುರಿಸುವುದಕ್ಕೆ ಪಾಕಿಸ್ತಾನಕ್ಕೆ 80% ಶಸ್ತ್ರಾಸ್ತ್ರವನ್ನು ಕೊಟ್ಟಿದ್ದು ಚೀನಾ. ಹಾಗೇನೆ ಅಷ್ಟೇ ಅಲ್ಲ, you see that on time intelligence ಏನಿದೆಯಲ್ವ, ಅದನ್ನು ಚೀನಾ ಉಪಗ್ರಹದ ಮೂಲಕ ಭಾರತದ ಸೈನ್ಯದ ಮೇಲೆ, ಸೈನ್ಯ ಒಂದೇ ಅಲ್ಲ, ಏರ್ಫೋರ್ಸ್ ಆ್ಯಂಡ್ ಇದು ನೇವಿ ಮೇಲೆ ಕೂಡ ನಿಗಾ ಇಟ್ಟು ಎಲ್ಲಿ ಮೂವ್ ಆಯಿತು, ಹೇಗೋಯ್ತು, ಪ್ರತಿ ಕ್ಷಣದ ಮಾಹಿತಿಯನ್ನು ಪಾಕಿಸ್ತಾನ ಕೊಡ್ತಾ ಇತ್ತು. ಈಗ ನೋಡಿ ಭಾರತದ ವಿಮಾನ ಎಲ್ಲಿದೆ ಹೇಳ್ತಾ ಇದೆ, ಸೊ ಈ ಏರ್ಪೋರ್ಟ್ ಈ ಇದರಿಂದ ಹೋಗ್ತಾ ಇದೆ, ಈಗ ನೇವಿ ಈ ಕಡೆಯಿಂದ ಬಂತು, ಈ ಕಡೆ ಇಲ್ಲಿದೆ, ಅವರ ಯುದ್ಧ, ಎವ್ರಿ ಇನ್ಫಾರ್ಮೇಷನ್ ಚೀನಾ ಕೊಡ್ತು. ಆಗ ಕೊಟ್ಟ ಕಾರಣದಿಂದಲೇ ಆಪರೇಷನ್ ಸಿಂಧೂರದ ಮೊದಲ ಹಂತದಲ್ಲಿ ಭಾರತ ಸಫರಾಗ ಆಯಿತು. ಅದು ಏನು ಒಂದು ಯುದ್ಧ ವಿಮಾನವೋ ಎರಡ ಗೊತ್ತಿಲ್ಲ ನನಗೆ, ಅದಕ್ಕೆ ಚೀನಾದ ಇಂಟೆಲಿಜೆನ್ಸ್ ಕಾರಣ ಅಂತ. ಈ ನಡುವೆ ಚೀನಾ ಭಾರತದ ಗಡಿಯ ಒಳಗಡೆ ಕೂಡ ಯು ಸಿ that ಒಂದಿಷ್ಟು ಸ್ಥಳವನ್ನು ಕ್ಯಾಪ್ಚರ್ ಮಾಡ್ಕೊಂಡಿದೆ ಅಂತ ಸುದ್ದಿ ಇತ್ತು, ಹಳ್ಳಿಗಳ ನಿರ್ಮಾಣ ಮಾಡ್ತಿದೆ ಅಂತ ಸುದ್ದಿಗಳಿತ್ತು. ಈ ನಡುವೆ ಈ ಚೀನಾ ನಿಯೋಗ ಭಾರತಕ್ಕೆ ಬಂದ ಸಂದರ್ಭದಲ್ಲಿ ಇನ್ನೊಂದು ಡೆವಲಪ್ಮೆಂಟ್ ಆಯಿತು. ಅದು ಈ ಪಾಕ್ ಆಕ್ಯುಪೈಡ್ ಕಾಶ್ಮೀರದಲ್ಲಿರುವ ಒಂದು ಕಣಿವೆಗೆ ಸಂಬಂಧಪಟ್ಟ, ಅದ್ರ ಬಗ್ಗೆ ಗೊತ್ತಿರ್ಬೋದು ನಿಮಗೆ, ಅದನ್ನ 64 ಅನಿಸುತ್ತೆ. ಅದು ಪಾಕಿಸ್ತಾನ ಮತ್ತು ಚೀನಾ ಒಂದು ಒಪ್ಪಂದ ಮಾಡ್ಕೊಂಡು ಈ ಪಾಕ್ ಆಕ್ಯುಪೈಡ್ ಕಾಶ್ಮೀರದಲ್ಲಿ ಇದ್ದಂಥ ಕೆಲವು ಭಾಗವನ್ನು ಚೀನಾ ಕೊಟ್ಬಿಡ್ತದೆ. ಹೀಗಾಗ್ಬಿಟ್ಟು ಜಮ್ಮು ಆ್ಯಂಡ್ ಕಾಶ್ಮೀರದಲ್ಲಿ ಚೀನಾ ಇಂಟರ್ಫಿಯರ್ ಆಗ ಅದೊಂದು ಪಾರ್ಟಿ ಆಗೋಯ್ತು. ಸೊ ಇದಕ್ಕೆ ಸಂಬಂಧಪಟ್ಟಾಗ ಕೂಡ ಚೀನಾ ನಿಯೋಗ ಬಂದಂಥ ಸಂದರ್ಭದಲ್ಲಿ ಸೊ ಈ ಒಂದು ಕಣಿವೆ ಏನಿದೆ, ಈ ಕಣಿವೆ ನಮಗೆ ಸೇರಿದ್ದು ಅಂತ ಭಾರತ ಹೇಳ್ತು, ಚೀನಾ ಡಿನೈ ಮಾಡ್ತಾ ಇಲ್ಲ, ಅದು ನಾವು ಪಾಕಿಸ್ತಾನದ ಒಪ್ಪಂದ ಮಾಡ್ಕೊಂಡು ತಗೊಂಡ್ಬಿಟ್ಟಿದ್ದೀವಿ. ಇಷ್ಟು ಕ್ಲಿಷ್ಟಕರವಾದಂಥ ಸಂಬಂಧ ಇರುವಾಗ ನಮ್ಮ ಯುದ್ಧದ ಆಪರೇಷನ್ ಸಿಂಧೂರದ ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ಸಂಪೂರ್ಣ ಬೆಂಬಲ ನೀಡಿದ ಚೀನಾದ ಜೊತೆ ಮೋದಿ ಸಾಹೇಬರು, ಜೈಶಂಕರ್ ಸಾಹೇಬರು ಎಲ್ಲ ಬಿಟ್ಟು ಓಡೋಗ್ತಾ ಇರೋದು ಯಾಕೆ? ಇದು ಯಾವ ರೀತಿಯ ವಿದೇಶಾಂಗ ನೀತಿ ಅಂತ. ಅದರ ಜೊತೆಗೆ ಭಾಳ ಮಹತ್ವದ್ದು ಒಂದಿಗ ಕ್ಲಾರಿಫೈ, ವಿದೇಶಾಂಗ ನೀತಿಯಲ್ಲಿ ಎಸ್ ವೈರಿಗಳು ಅನ್ನೋ ಕನ್ಸಿಡ್ರೇಷನ್ನೇ ಇರಬಾರ್ದು, ಇರಲ್ಲ ಅಂತ ನಂಬಿದ್ದೇನೆ. ಈ ದೇಶ ನಮ್ಮ ವೈರಿ ರಾಷ್ಟ್ರ, ಇದು ರಾಷ್ಟ್ರ ಹಾಗಿರಲ್ಲ. ಇದೇ it's the diplomacy is a different thing. ಆ ಡಿಪ್ಲೊಮಸಿ, ಆ ಲ್ಯಾಂಗ್ವೇಜ್ ಕೂಡ ಇಂಡಿಯಾದಲ್ಲಿ ಭಾಳ ಜನರಿಗೆ ಗೊತ್ತೇ ಇಲ್ಲ. ಇವರು ನಮ್ಮ ವೈರಿ ರಾಷ್ಟ್ರ, ವೈರಿ ರಾಷ್ಟ್ರ ಜೊತೆ ನಾವು ಕ್ರಿಕೆಟ್ ಆಡಬಾರ್ದು, ವೈರಿ ರಾಷ್ಟ್ರದ ಜೊತೆ ಮುಖ ತಿರುಗಿಸಿ ನೋಡಬಾರ್ದು, ವೈರಿ ರಾಷ್ಟ್ರ ಜೊತೆ ನಾವು ಹ್ಯಾಂಡ್ಲ್ ಹೊಡಿಬಾರ್ದು, ಸೆಕೆಂಡ್ ಮಾಡಬಾರ್ದು, ಅವ್ರ ವೈರಿ ರಾಷ್ಟ್ರ, ಅವ್ರ ಕಡೆ ತಿರುಗಿ ನಿಂತ್ಕೊಂಡು ನೋಡಬಾರ್ದು. ಈ ರೀತಿಯ ಅನ್ಡಿಪ್ಲೊಮೆಟಿಕ್ ಆದ ಬಿಹೇವಿಯರ್ ಭಾರತದಲ್ಲಿ ಭಾಳ ಜನರಿಗಿದೆ. ಆದ್ದರಿಂದ ನಾನು ಚೀನಾದ ಜೊತೆ ಸಂಬಂಧ ಸುಧಾರಿಸಿದ್ದನ್ನು ವಿರೋಧಿಸ್ತೀನಿ ಅಂತ ಅಲ್ಲ. ಆದರೆ ಇಲ್ಲಿ BJP ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಈ ಡಬಲ್ ಗೇಮ್ ಕಾಣ್ತಾ ಇದೆ. ಅಂದರೆ ನೀವು ದೇಶದ ಒಳಗಡೆ ಭಾರತೀಯರನ್ನು, ಭಾರತೀಯ ಬಹುಸಂಖ್ಯಾತರನ್ನು, ಅವರ ಮನಸ್ಥಿತಿಯನ್ನು ನಿಮ್ಮ ಪರವಾಗಿ ಮಾಡ್ಕೊಳ್ಳೋದಕ್ಕೆ ಚೀನಾ ವಿರೋಧವನ್ನು ಒಂದು ಅಸ್ತ್ರವನ್ನು ಬಳಸ್ತೀರಿ. ನಂತರ ಅನಿವಾರ್ಯವಾಗಿ ಅಮೇರಿಕ ನಮ್ಮನ್ನು ಯಾವ ರೀತಿ ನಡೆಸ್ಕೋಬೇಕು ಹಾಗೆ ನಡೆಸ್ಕೊಡ್ಲಿಲ್ಲ ಅಂದರೆ ತಕ್ಷಣ ಚೀನಾ ಜೊತೆ ಓಡಾಡ್ತೀರಿ. ಇದು ಡಬಲ್ ಸ್ಟ್ಯಾಂಡರ್ಡ್ ಅಂತ. ಇವತ್ತಿನ ಈ ವಿದೇಶಾಂಗ ನೀತಿಯಲ್ಲಿ ಕೂಡ ಈ ಡಬಲ್ ಸ್ಟ್ಯಾಂಡರ್ಡ್ ಕಾಣ್ತಾ ಇದೆ. ಅದರ ಜೊತೆಗೆ RSS ಏನಿದೆ, RSSನ ನಂಬರ್ 2 ಹೊಸಬಾಳೆಯವರು ಈ ಚೀನಾ ನಿಯೋಗದ ಜೊತೆ ನಡೆಸಿದ ಮಾತುಕತೆ ಕೂಡ ಮಹತ್ವದ್ದು. ಸೊ ಇದ್ರ ಬಗ್ಗೆ ಮೋಹನ್ ಭಾಗವತರ ಅಭಿಪ್ರಾಯ ಏನಿದೆ ಗೊತ್ತಿಲ್ಲ. ಬಹಳ ವಿಚಾರಗಳಲ್ಲಿ ಮೋಹನ್ ಭಾಗವತ್ ಮತ್ತು ದತ್ತಾತ್ರೇಯ ಹೊಸಬಾಳೆ ನಡುವೆ ವ್ಯತ್ಯಾಸಗಳಿವೆ ಅಂತ ಹೇಳಲಾಗತ್ತೆ, ಗೊತ್ತಿಲ್ಲ. ಯಾಕೆಂದರೆ is number 2 Dattatreya Hosabale is very close to Narendra Modi, not Mohan Bhagwat. Mohan Bhagwat ಮತ್ತು ಮೋದಿಯವರ ನಡುವೆ ಹಲವು ವಿಚಾರಗಳಲ್ಲಿ ಭಿನ್ನಾಭಿಪ್ರಾಯ ಇದೆ. ಆದ್ದರಿಂದನೇ ಯು ಸಿ that ಭಾಳ ಜನ ಹೇಳೋ ಪ್ರಕಾರ RSSನ ಒಳಗಡೆನೇ ಒಂದು ಡಿವೈಡನ್ನು ಕ್ರಿಯೇಟ್ ಮಾಡಿದವರು ನರೇಂದ್ರ ಮೋದಿ ಅಂತ ಹೇಳಲಾಗ್ತಾ ಇದೆ. ಅದು ಎಷ್ಟರ ಮಟ್ಟಿಗೆ ಸತ್ಯ ಸುಳ್ಳು ಅನ್ನೋದು ಬೇರೆ ವಿಚಾರ. ಸೊ ಅವ್ರ ಚರ್ಚೆ ಏನು ಮಾಡಿರ್ಬೇಕಾಗಿದ್ದರೆ, ಚೀನಾದ ಜೊತೆ ಇದನ್ನು ಈ ರೀತಿಯ ಸಂಬಂಧ ಸುಧಾರಣೆ ಮಾಡ್ತಾ ಇರೋದು ಅಮೆರಿಕ ಕೊಡುವ ಮೆಸೇಜಾ, ಸಂದೇಶನ, ಅಥವಾ ನಿಜವಾಗಿ ಚೀನಾದ ಪಾಕಿಸ್ತಾನದ ಜೊತೆ ನಿಂತಿದ್ದು ಇನ್ನೊಂದು ಮಾಡಿದ್ದು ಮರೆತುಬಿಟ್ಟು ಈ ಸಂಬಂಧವನ್ನು ಸುಧಾರಿಸುವುದಕ್ಕೆ ಭಾರತ ಯತ್ನ ಮಾಡುತ್ತಾ? ಈ ಪ್ರಶ್ನೆಗಳನ್ನು ಕೇಳಬೇಕು. ನೀವು ಚೀನಾ ಜೊತೆ ಕೈ ಜೋಡಿಸ್ತೀರಿ, ಜಸ್ಟ್ ಲೈಕ್ ಪಾಕಿಸ್ತಾನದ ಹಾಗೆ ಅಲ್ವಾ? ಆದರೆ ನೀವು ಪಾಕಿಸ್ತಾನ ಚೀನಾದಲ್ಲಿ ಪಾಕಿಸ್ತಾನ ನಮ್ಮ ವೈರಿ ರಾಷ್ಟ್ರ ಅಂತೀರಿ, ಅದ್ರ ಜೊತೆ ನಿಂತಂಥ ಚೀನಾದ ಜೊತೆ ಶೇಕ್ ಹ್ಯಾಂಡ್ ಕೊಡೋಕ್ಕೆ ಹೋಗ್ತೀರಿ. ಆದರೆ ಪಾಕಿಸ್ತಾನದ ಕ್ರಿಕೆಟರ್ ಜೊತೆನೂ ಶೇಕ್ ಹ್ಯಾಂಡ್ ಕೊಡೋದು ಬೇಡ ಅಂತೀರಿ ಅಲ್ವಾ? ಅದ್ರ ಜೊತೆಗೆ ಬಾಂಗ್ಲಾದೇಶದ ಅಲ್ಲಿಯವ್ರನ್ನ ನೀವು ಯಾವ ರೀತಿ ರಿಯಾಕ್ಟ್ ಮಾಡ್ತೀರಿ ಬೇರೆ. ಇಂಡಿಯಾದ ಒಳಗಡೆ ಇರುವಂತಹ ಬಂಗಾಲಿಗಳೇನಿದ್ದಾರೆ ಅವರು ಬಾಂಗ್ಲಾದೇಶಿಯರು ಅಂತೇಳ್ಬಿಟ್ಟು ಅವ್ರ ಮೇಲೆ ಒಂದು ಅಲ್ಲಲ್ಲಿ ದೌರ್ಜನ್ಯ ನಡೆಯುವ ಸ್ಥಿತಿ ನಿರ್ಮಾಣ ಆಗಿದೆ. ಅದೇ ರೀತಿ ನೀವು ನಾರ್ತ್ ಈಸ್ಟರ್ನ್ ಸ್ಟೇಟ್ನಲ್ಲಿ ಅವರು ಮಂಗೋಲಿಯನ್ ಬುಡಕಟ್ಟಿನವರು, ಅವರು ಮೂಗಿ ಚಪ್ಪಟೆಯಾಗಿ ಅನ್ನೋದಿರುತ್ತೆ. ಅವರ ಮೇಲೂ ಕೂಡ ಏ ನೀವೆಲ್ಲ ಅಲ್ಲಿಂದ ಬಂದವರು ಅಂತ ಅಟ್ಯಾಕ್ ನಡೀತದೆ. ಅಂದರೆ ದೇಶದ ಒಳಗಡೆ ನೀವು ಈ ರೀತಿ ಚೀನಾ, ಪಾಕಿಸ್ತಾನ, ಬಾಂಗ್ಲಾದೇಶದ ವಿರೋಧವನ್ನು ಸತತವಾಗಿ ಸ್ಪ್ರೆಡ್ ಮಾಡ್ತೀರಿ. ಭಾರತೀಯರ ಮನಸ್ಸಿನ ಒಳಗಡೆ ಭಾರತೀಯರು ದ್ವೇಷವನ್ನು ತುಂಬಿಕೊಂಡಿರಬೇಕು ಪಾಕಿಸ್ತಾನದ ಬಗ್ಗೆ, ಬಾಂಗ್ಲಾದೇಶದ ಬಗ್ಗೆ, ಚೀನಾದ ಬಗ್ಗೆ. ಆ ದ್ವೇಷವನ್ನು ನೀವು ಮತದ ಬ್ಯಾಂಕಾಗಿ ಪರಿವರ್ತನೆ ಮಾಡ್ಕೋಬೇಕು. ಆದರೆ ಯಾವಾಗ ಅಮೇರಿಕ ನಮ್ಮನ್ನು ನಿರ್ಲಕ್ಷಿಸು ಇದು ಮಾಡೋಕ್ಕೆ ಪ್ರಾರಂಭ ಮಾಡ್ತೋ ಆವಾಗ ಹೋಗ್ಬಿಟ್ಟು ಚೀನಾ ಹತ್ರ ಹೋಗ್ಬಿಟ್ಟು ಇಲ್ಲ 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 ನಾವು ನೀವು ಒಂದು ಹಿಂದಿ ಚೀನಿ ಬಾಯಿ ಬಾಯಿ ಶುರು ಮಾಡಿದ್ದೀರಿ. ಈ ಹಿಂದಿ ಚೀನಿ ಬಾಯಿ ಬಾಯಿ ಅನ್ನುವುದೇ ಅದಕ್ಕೊಂದು ದುರಂತದ ಇತಿಹಾಸ ಇದೆ. ಈ ಹಿಂದಿ ಚೀನಿ ಬಾಯಿ ಬಾಯಿ ಅಂದುಕೊಂಡೇನೆ ಜವಾಹರ್ಲಾಲ್ ನೆಹರು ಅವರು ಮೋಸ ಹೋದರು. ಭಾರತ ಚೀನಾ ಯುದ್ಧ ಅವರು ನಿರೀಕ್ಷೆ ಮಾಡಿರಲಿಲ್ಲ. ಆ ನೋವಿನಲ್ಲೇ ಜವಾಹರ್ಲಾಲ್ ನೆಹರು ಅವರು ಅಸುನೀಗಿದರು. ಆ ಯುದ್ಧದ ಸೋಲು, ಚೀನಾ ಜೊತೆ ಸೋಲಿದೆಯಲ್ಲ, ಅದು ಅವ್ರನ್ನ ಕಂಗಡಿಸ್ಬಿಟ್ಟಿತ್ತು. ಈಗ ನೀವು ಯಾವಾಗ you see that Jawaharlal Nehru ಅವ್ರ ಮೇಲೆ ಸತತವಾಗಿ ಸತತವಾಗಿ ದಾಳಿ ನಡೆಸ್ತೀರಿ, ಆದರೆ ಮೋದಿಯವರು ನೆಹರು ಅವರಂತೆ ಮೋಸಕ್ಕೆ ಒಳಗಾಗ್ತಿದ್ದಾರೆ. ಈಗ ಅವರು ಈ ಹಿಂದಿ ಚೀನಿ ಬಾಯಿ ಬಾಯಿ ಅಂತ ಹೊರಟಿರುವುದರ ಹಿನ್ನೆಲೆ ಏನು ಅನ್ನೋದು ನಿಗೂಢವಾದದ್ದು. ಬಹಳ ಜನ ಹೇಳೋ ಪ್ರಕಾರ ಇನ್ನೇನೋ ಇದೆ, ಅದು ಏನು ಗೊತ್ತಿಲ್ಲ. ಆದರೆ ಒಂದಂತೂ ಸ್ಪಷ್ಟ, ನಮ್ಮ ವಿದೇಶಾಂಗ ನೀತಿಯಲ್ಲಿ ಸ್ಟ್ಯಾಬಿಲಿಟಿ ಅನ್ನೋದು ಹೊರಟೋಗ್ಬಿಟ್ಟಿದೆ, ಸ್ಥಿರತೆ ಅನ್ನೋದು ಇಲ್ಲವೇ ಇಲ್ಲ. ಡಿಪ್ಲೊಮೆಸಿ ದೊಡ್ಡ ಸೊನ್ನೆ. ನಾವು ಆಯಾ ಕ್ಷಣಕ್ಕೆ ಬೇಕಾದಾಗ ಮನಸ್ಸಿಗೆ ಬಂದಾಗ ರಿಯಾಕ್ಟ್ ಮಾಡ್ತೀವಿ. ಮಕ್ಕಳ ಟೈಪ್ ನಮ್ಮ ವಿದೇಶಾಂಗ ನೀತಿ ಇದೆ. ಅಮೇರಿಕಾ ಒಪ್ಕೊಂಡ್ರೆ ಚೀನಾ ಬೈತೀವಿ, ಅಮೇರಿಕಾ ತಳ್ಳಿದ್ರು ಚೀನಾ ಹೊಗಳೋಕ್ಕೆ ಶುರು ಮಾಡ್ತೀವಿ. It is a horrible thing ಅಂತ. ಅದರಿಂದ ಈ ಚೀನಾ ನಿಯೋಗ ಏನು ಭಾರತಕ್ಕೆ ಭೇಟಿ ನೀಡುತ್ತೆ, ಯಾವ ಪರಿಣಾಮ ಬೀರುತ್ತೆ, ಏನಾಗುತ್ತೆ, let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರ ಮತ್ತೆ ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಬರಬೇಡ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ, ನನ್ನನ್ನು ಬೆಂಬಲಿಸಿ. ನಮಸ್ಕಾರ.